ಏಲಕ್ಕಿ ಒಂದಿಡಿ ಅನ್ನ.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ good morning, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಬೆಳಗ್ಗೆ ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿದೆ ಟೈಮಿಂಗ್ಸು. ನಿನ್ನೆ ವಿಡಿಯೋದಲ್ಲಿ ನೋಡಿದ್ರಿ ಆಲ್ರೆಡಿ ನಾವು ಊರಿಗೆ ಬಂದಿದ್ದೆ ಅಂತ ಹೇಳಿದ್ದೆ. ಇದು ಬೆಳಗ್ಗೆ ಮಾರ್ನಿಂಗು ಶುಕ್ರವಾರ ಮತ್ತು ಶಿವರಾತ್ರಿ ಹಬ್ಬದ ದಿನದ ಲಾಗು ಇದಾಗಿರುತ್ತೆ. ಯಾಕೆ ಇವಾಗ ಊರಿಗೆ ಹೋಗ್ತಾ ಇದ್ದೀವಿ ಏನು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ದೆ. ನಾವು ಆಲ್ರೆಡಿ ಮೂರು ತಿಂಗಳಾಗಿತ್ತು ಇಲ್ಲಿಗೆ ಊರಿಗೆ ಬಂದು. ಫಸ್ಟ್ ಟೈಮು ಈ ಥರ ಲೇಟಾಗಿ ಬಂದಿದ್ದು. ತಿಂಗ್ಳಿಗೆ ಮೂರು ಸತಿ ಆದರೂ ಬರ್ತಾಯಿದ್ವಿ.
ಏನದು ಇಷ್ಟೊಂದು?
ಏಕೆಂದರೆ ಹಸ್ಬೆಂಡು ಸ್ವಲ್ಪ ಬ್ಯುಸಿ ಇದ್ದರು, ಅದಕ್ಕೋಸ್ಕರ ಬರೋಕ್ಕಾಗಿರಲಿಲ್ಲ.
ಅದೆಲ್ಲ ಹೂವು ಬಿಟ್ಟೈತೆ.
ಅದರಿಂದ ಇವಾಗ ಸ್ವಲ್ಪ ಟೂ ಡೇಸು ರಜೆ ಇರೋದ್ರಿಂದ ಸರಿ ಹೋಗ್ಬಿಟ್ಟು ಹಾಗೆ ಎಲ್ರಿಗೂ ಕೂಡ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ರು ಹಸ್ಬೆಂಡು.
ಬೆಟ್ಟದ ನೆಲ್ಲಿಕಾಯಿ ಬಿಡ್ತವೆ ಬೇಕಾದ್ರೆ. ಎಲ್ಲ ಕಡೆ ಹುಟ್ಟಿರ್ತವೆ ನೋಡಿ, ಎಲ್ಲ ಎಲ್ಲೆಲ್ಲೋ
ಅದಕ್ಕೋಸ್ಕರ ಬಂದಿದ್ದು ನಿನ್ನೆ.
ಸೇಮ್ ನೆಲ್ಲಿಕಾಯಿ ಬಿಡುತ್ತಲ್ಲ ಅದೇ ತರನ ಬಿಡೋದು?
ಬೆಟ್ಟದ ನೆಲ್ಲಿಕಾಯಿ ದೊಡ್ಡ ದೊಡ್ಡದು.
ಅದೇ ಆ ನೆಲ್ಲಿಕಾಯಿ ಬಿಡುತ್ತಲ್ಲ ಅದೇ ತರನಾ?
ಅದೇ ನಮ್ಮ ಮನೆ ಒಳಗಡೆ.
ನಾರ್ಮಲ್ ಆಗಿ ಬಿಡುತ್ತಲ್ಲ ಅದೇ ತರ ತಾನೆ?
ಅದಲ್ಲ ಅದಲ್ಲ, ಅದು ಅಲ್ಲಿದೆ ಆ ಗಿಡ.
ಸೈಜ್ ಓಕೆ, ಇದಿಷ್ಟೇ ದಪ್ಪ, ಬಟ್ ಬಿಡೋ ತರ ಹೇಳಿದ್ದು, ಮರದಲ್ಲಿ ಹಿಂಗೆ ಸ್ಟೆಮ್ ಗಂಟ್ಕೊಂಡಿರುತ್ತಲ್ಲ ಆ ತರನಾ ಅಂತ.
ಹಾಂ ಹಾಂ, ಹಿಂಗೇನೆ ಇಲ್ಲಿ ನೋಡಿ, ಇಲ್ಲಿ ಐತಲ್ಲ,
ಎಸಿ ಎಸಿ
ಹ್ಮ್
ಇವಕ್ಕೆಲ್ಲ ಕಾಯಿ ಬಿಟ್ಬಿಡ್ತವೆ.
ಭಾರ ತಡೆಯುತ್ತಾ?
ಹ್ಞೂ, ತಡೆಯುತ್ತೆ.
ಏನೋ ಅಂಟಿಲ್ಲ ಇವು.
ಕುಡಿಲಿ
ಏನ ಅಪ್ಪ
ಸಿಂಬಾ
ಒಂದ್ ಒಂದ್ ಅಂಟಿಲ್ಲ.
ಬಿಡು, ಅಂಟ್ಕೊಂತದ್ದೆ ಅಲ್ಲಿ ಹೂವು.
ಇಲ್ಲಿ ಕೊಟ್ಟು ಕೊಯ್ಯಮ್ಮ. ಇಷ್ಟಕ್ಕೇ ದೇವ್ ದೇವ್ರಿಗೆ ಸಮಕ್ಕೆ
ನಾನು ಕೊಡ್ತೀನಿ.
ಹನ್ನೊಂದು.
ಮತ್ತು ಮಕ್ಕಳಿಗೂ ಕೂಡ ಎಕ್ಸಾಮು ಶುರು ಆಗ್ತಾಯಿದೆ. ಅದರಿಂದ ಹಾಗೆ ಅವರ ಹಿರಿಯರ ಆಶೀರ್ವಾದ ತೊಗೊಂಡು ಹಾಗೆ ಪೂಜೆ ಮಾಡಿಕೊಂಡು ಬರೋಣ ಅಂತ ಬಂದ್ವಿ. ಇವಾಗ ಪೂಜೆ ಕೂಡ ಮಾಡ್ತಾಯಿದ್ದೀವಿ. ಬೆಳಗ್ಗೆನೆ ಬೇಗ ಎದ್ದು ರೆಡಿಯಾಗಿ ಹಸ್ಬೆಂಡು ಮತ್ತು ನಿಶಾ ಹೋಗಿ ಇಲ್ಲೇ ನಿಯರ್ ಹತ್ತನೇ ಕೋಳೂರು ಅಂತ ಇದೆ, ಅಲ್ಲಿ ಹೂವು ತೊಗೊಂಡು ಬಂದರು. ಅವ್ರು ಬರೋ ಅಷ್ಟರಲ್ಲಿ ನಾವು ಮೂವರು ರೆಡಿಯಾಗಿದ್ವಿ.
ಇದು ಹಣ್ಣು ಹಣ್ಣು
ಬಂದಮೇಲೆ ಅವರು ಕೂಡ ರೆಡಿಯಾಗಿ ಬೇಗನೆ ಪೂಜೆ ಮಾಡ್ತಾಯಿದ್ದೀವಿ.
ಚಾರ್ಜ್ ಇದಾವೆ, ತೊಳ್ಕೊಳೋಣ ಬೇಕಾದ್ರೆ ಹೋಗು.
ಬೇರೆ ಕಡೆ ಕೂಡ ಹೋಗೋದಿದೆ, ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ. ಅದರಿಂದ ಬೇಗನೆ ಎದ್ದು ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದೀವಿ ಎಲ್ರೂ.
ಅದೇ.
ಪಟ್ಟು ಶಾರ್ಟ್ ನಂಗೆ.
Pet headshot.
ಹ್ಞೂ ಸರಿ.
ಏಲಿಯೋ, ಏನೇ ಬುದ್ಧಿ ಕಲ್ಸಿದ್ಯಾ ನಿನ್ ಮಗನ್ಗೆ?
ಮುಳ್ಳಲ್ಲೇ ಬರೋದು ಇವಾಗಲ್ಲಪ್ಪ. ನಾನ್ ಬಂದಿದ್ ನೋಡ್ದ. ಇಲ್ಲೇ ಇರು ನೀನು.
ಅಮ್ಮ, ನಿನ್ ಚಪ್ಪಲಿ ಎತ್ತಮ್ಮ ಸೈಡ್ಗೆ.
ಹಾಕೋ.
ಅಲ್ಲಿ ಅತ್ ನಮ್ಮ ಅತ್ತೆ ಮಾವಂಗೆಲ್ಲ ಪೂಜೆ ಮಾಡಿಕೊಂಡು ನಂತರ ಇಲ್ಲಿ ಸ್ವಲ್ಪ ಮನೆ ದೇವ್ರಿಗೂ ಕೂಡ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಏಕೆಂದರೆ ಇವತ್ತು ಶಿವರಾತ್ರಿ ಹಬ್ಬ, ಹಬ್ಬದ ದಿನ ಪೂಜೆ ಮಾಡೋಣ ಹೇಳಿದ್ರೆ ಏನೋ ಒಂಥರ ಖುಷಿ ಕೊಡುತ್ತೆ ಮನಸ್ಸಿಗೂ ಅಲ್ವಾ, ಅದಕ್ಕೋಸ್ಕರ ಅಲ್ಲೂ ಕೂಡ ಪೂಜೆ ಮಾಡ್ತಾಯಿದ್ದೀವಿ.
ಹೋಗ್ತಾ ಇತ್ತು, ಹೋಗ್ತದ ಖುಷಿ ಆ ಕಡೆ.
ಮಗಳು ಬಂದು ವಿಡಿಯೋ ಮಾಡು ಅಂದರೆ ಇಲ್ಲಿ ನೀರು ಹೋಗೋದನ್ನೇ ಎಲ್ಲೆಲ್ಲಿ ಹೋಗ್ತಾ ಇದೆ ಅನ್ನೋದನ್ನೇ ಕ್ಯಾಪ್ಚರ್ ಮಾಡಿದ್ದಾಳೆ.
ಇಲ್ಲ, ಹೋಗ್ತಾ ಇದೆ.
ಅದರಿಂದ ಹಸ್ಬೆಂಡ್ ಕೇಳ್ತಾಯಿದ್ರು, ನೀನು ಏನು ಮಾಡ್ತಾಯಿದ್ದೀಯಾ ಅಂತ. ನಾನು ಫೋಟೋ ಹಿಡಿತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾಳೆ, ನೋಡಿ ಕೇಳಿಸ್ಕೊಳ್ಳಿ.
ಏನು ಖುಷಿ
ಫೋಟ.
ಎಲ್ಲ ಕಡೆ ಅಂತ.
ಅಮ್ಮ
ಆಯ್ತಾ?
ಅಮ್ಮ ಇಲ್ಲಿ
ಇಲ್ಲ, ಇರು ಇರು, ನೀರಿಲ್ಲಿ ಯಾಕೆ ಏನಪ್ಪ?
ಏನು ಹಿಂಗಲ್ಲಾಡ್ತಿದೆ?
ಹೋಯ್ತು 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 ನೀರು. ಏ ಏ ಏ ಏ
ಅದೊಂದ್ಸಲಿ ಹಂಗೋದ್ರೆ ನೋಡ್ಕೊ ಹೆಂಗ್ ಸರಕ್ ಅಂತ ಹೇಳೋದು ಬಿಡ್ತೈತೆ ಸೈಡ್ಗೆ.
ಆಲ್ರೆಡಿ ಇಲ್ಲಿ ಹೋಗ್ತೈತಿ ನೋಡಿ, ಈ ಕಡೆಯಿಂದ ಹೋಗ್ತೈತಿ ತಾನೇ.
ಹ್ಞೂ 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 ಅಷ್ಟೇ ಆಗೋಯ್ತು ಅದು ಕೆಲಸ. ನೋಡು ನೋಡು
ಹ್ಮ್
ಹ್ಞೂ ಹೊಡಿತು ನೋಡು. ಅಲ್ಲಿರೋದಕ್ಕೆ ನೋಡಿ ಸಿಗ್ನಲ್ ಎಲ್ಲಿ ಕೊಟ್ಟೈತೆ ಅದು.
ಖುಷಿ ಬಟ್ಟೆ.
ಹ್ಞೂ, ಅವಳಿಗೆ ಅದು ಮೈ ಮೇಲೆ ಪ್ರಜ್ಞೆನೇ ಇಲ್ಲ ಮಂಗಕ್ಕೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಹತ್ರ ಬಂದ್ವಿ. ಇವಾಗ ಮನೆ ಹತ್ರ ಬಂದು ಲಗೇಜೆಲ್ಲ ಎತ್ಕೊಂಡು ನಾವು ಕೂಡ ಹೊರಟ್ವಿ. ಅಲ್ಲಿಂದ ಹೊರಟ್ಮೇಲೆ ನೆಕ್ಸ್ಟು ನಾವು ಬಂದಿದ್ದೀವಿ, ನೋಡ್ತಾ ಇರ್ಬೋದು. ನಿನ್ನೆ ವಿಡಿಯೋದಲ್ಲಿ ನೋಡಿದ್ರೆ ಅಂದ್ಕೊಂಡ್ವಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ. ನೈಟು ಬರಬೇಕಾದ್ರೆ ಹಾಗೆ ಅಲ್ಲಿ ದೇವಸ್ಥಾನ ಹತ್ರ ಕೇಳಿದ್ವಿ ಅಲ್ವಾ, ನಾಳೆ ಪೂಜೆ ಇದೆ ಅಂತ, ಆ ದೇವಸ್ಥಾನಕ್ಕೆ ಬಂದ್ವಿ. ಇದು ಎತ್ತೇನಹಳ್ಳಿ ಅಂದ್ಬಿಟ್ಟು ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ ಇಲ್ಲಿ ಜಾತ್ರೆ ಎಲ್ಲ. ಜಾತ್ರೆ ಎಲ್ಲ ಆಗೋಗಿದೆ, ಆದರೆ ಶಿವರಾತ್ರಿ ಹಬ್ಬ ಮುಗಿಯೋವರೆಗೂ ಇಟ್ಟಿರ್ತಾರೆ, ಪೂಜೆ ಕೂಡ ಇರುತ್ತೆ. ನಾ ಇಲ್ಲಿಗೆ ಬರೋಕ್ಕೂ ಮುಂಚೆ ಒಂದು ಮೂರು ನಾಲ್ಕು ದಿವಸ ಏನೋ ಆಗಿದೆ ಅಷ್ಟೇ ಇಲ್ಲಿ ಹಬ್ಬ ಆಗಿ. ಶಿವರಾತ್ರಿ ಹಬ್ಬವರೆಗೂ ಇರುತ್ತಂತೆ ಇಲ್ಲಿ. ನನ್ನ ಮದುವೆ ಆದಾಗಿಂದ ಒಂದು ಏನು ಕನಸು ಇಲ್ಲಿಗೆ ಹೋಗಬೇಕು, ಕನಸನ ಒಂಥರ ಆಸೆ, ಇಲ್ಲಿಗೆ ಹೋಗಬೇಕು ಜಾತ್ರೆ ನೋಡಬೇಕು ಅನ್ನೋದು. ಈ ಟೈಮಲ್ಲಿ ಬಂದಿರ್ತಿದ್ವಿ, ಆದರೆ ಬರೋಕ್ಕಾಗ್ತಾಯಿರಲಿಲ್ಲ ಜಾತ್ರೆಗೆ. ಆ ಟೈಮ್ ಇವಾಗ ಕೂಡ ಬಂತು ಅಲ್ವಾ. ನಾವು ಎಷ್ಟೇ ಏನೇ ಕನ್ಸು ಕಾಣಲಿ, ಏನೇ ಆಸೆ ಪಡಲಿ, ಅದು ಯಾವಾಗ ಈಡೇರಬೇಕೋ ಆವಾಗಲೇ ಈಡೇರ್ಬೇಕು ಅಷ್ಟೇ. ಇಷ್ಟು ವರ್ಷದಲ್ಲಿ ಇಶ್ ಇವಾಗ ಬರೋಕ್ಕಾಯ್ತು ನೋಡಿ ಇಲ್ಲಿಗೆ. ಅದು ಏನು ಪ್ಲ್ಯಾನ್ ಇಲ್ಲ ಏನಿಲ್ಲ, ಸಡನ್ನಾಗಿ ಬಂದಿದ್ದು. ಆದರೆ ಅದೇ ಟೈಮಿಗೆ ಇಲ್ಲಿಗೆ ಬರೋ ಥರ ಆಯಿತು, ಒಂಥರ ಖುಷಿ ಆಯಿತು. ಆದರೆ ಹಳೇ ಏನು ಫಸ್ಟೆಲ್ಲ ಕಾಣ್ತಿದ್ದ ಕನಸುಗಳು ಆಸೆಗಳು ಇವಾಗ ಈಡೇರಿದ್ವಿ, ಅದೊಂದು ಖುಷಿ ಆಯಿತು. ಹೋಗಿ ಹಾಗೆ ದರ್ಶನ ಕೂಡ ಮಾಡಿದ್ವಿ ದೇವ್ರದ್ದು. ಏಕೆಂದರೆ ತುಂಬ ವರ್ಷಗಳಾದಮೇಲೆ ಅದು ಬಂದಿದ್ದೀವಿ ಅಂದರೆ ದೇವ್ರ ದರ್ಶನ ಮಾಡಿದೆ. ಕ್ಯೂ ಇತ್ತು, ಆದ್ದರಿಂದ ಹಸ್ಬೆಂಡು ತುಂಬ ಬಿಸಿಲು ಬೇರೆ, ಓ ಬೇಡ ಹೋಗೋಣ ಅಂತಿದ್ದವರು. ಇಲ್ಲ ನಾವು ಬಂದಿದ್ದೀವಿ ಇಷ್ಟು ವರ್ಷ ಆದಮೇಲೆ ಅದು ಬಂದಿದ್ದೀವಿ, ದರ್ಶನ ಮಾಡಿಕೊಂಡೇ ಹೋಗೋಣ ಅಂದ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ ದರ್ಶನ ಮಾಡೋಣ ಅಂತ. ನೋಡ್ತಾ ಇರ್ಬೋದು ತೇರು ಎಲ್ಲ ಇದೆ, ಇನ್ನೂ ಏನು ಬಿಚ್ಚಿಲ್ಲ, ಇನ್ನೂ ಒಂದು ಮೂರು ದಿವಸ ಏನೋ ಇರುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಇವಾಗ ದರ್ಶನ ಮಾಡೋದಕ್ಕೆ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಇಲ್ಲಿ ಸಾಂಗ್ ಹಾಕಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಜಾತ್ರೆಗಳು ಕೂಡ ತುಂಬ ಇದೆ ಇನ್ನೂ, ಎಷ್ಟಾಗಿ ಎತ್ತಿಲ್ಲ. ಇವಾಗ ನಿಂತ್ಕೊಂಡು ಜನಗಳ್ನ ನೋಡ್ತಾ ಇದ್ದೀವಿ, ಎಷ್ಟೊಂದು ಜನ ಇದ್ದಾರೆ, ಹೇಗೆ ಹೋಗೋದು ಅಂತ. ಆಮೇಲೆ ಫೈನಲಿ ಇಲ್ಲ, ಇಷ್ಟು ವರ್ಷ ಆದಮೇಲೆ ಬಂದಮೇಲೆ ದರ್ಶನ ಮಾಡದೆ ಹೋಗೋಕ್ಕಲ್ಲ, ದರ್ಶನ ಮಾಡ್ಕೊಂಡೇ ಹೋಗೋಣ ಎಷ್ಟೊತ್ತೇ ಆಗಲಿ ಅಂದ್ಬಿಟ್ಟು ಇವಾಗ ಕ್ಯೂಲಿ ನಿಂತಾ ಇದ್ದೀವಿ ನಿಂತಿದ್ದೀವಿ. ಬಿಸಿಲು ಅಂದರೆ ಬಿಸಿಲು, ಇನ್ನು ತಿಂಡಿ ಏನೂ ಆಗಿಲ್ಲ, ಏಕೆಂದರೆ ದೇವಸ್ಥಾನಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ತಿಂಡಿ ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಫಸ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ದರ್ಶನ ಎಲ್ಲ ಮಾಡಾಯಿತು. ನಂತರ ನಾವು ತಿಂಡಿ ತಿನ್ನೋಣ ಅಂತ ಇವಾಗ ಹೊರಡಬೇಕು. ಪೂಜೆ ಎಲ್ಲ ಆಯಿತು, ಒಂಥರ ಸಮಾಧಾನ ಆಯಿತು ದೇವ್ರ ದರ್ಶನ ಮಾಡಿದ ಮೇಲೆ.
ಬ್ಯಾಂಗ್ಳೂರವ್ರಿಗೆ ಮಾತ್ರ ಚೆನ್ನಾಗಿ ಕೊಡ್ತಾರೆ.
ಬನ್ನಿ ಅವರು.
ಬಾ ನೀನು, ಅಲ್ಲಿ ಸ್ವಲ್ಪ ಜಾಗ.
ನೋಡು ಏನೇನು ಬೇಕಿನ್ನು. ಅಂತೂ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ತುಂಬ ಜನ ಇದ್ದಾರೆ. ಜನ ಇರೋಕ್ಕಿಂತ ಬಿಸಿಲು ಅಂದರೆ ಬಿಸಿಲು, ಆ ಹತ್ತತ್ರ ನಿಂತಿರೋದಕ್ಕೂ ನೀ ಸೆಕೆ ನೀರಾಗೆ ಸುರಿತಾ ಇರೋವು. ಆಚೆ ಬಂದಿದ್ದ ತಕ್ಷಣಕ್ಕೆ ಇಲ್ಲೇ ಕಬ್ಬಿನ ಜ್ಯೂಸ್ ಸಿಕ್ತು. ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಕುಡಿತಾ ಇದ್ದೀವಿ. ಅಷ್ಟೊತ್ತಿಗೆ ಆಲೇ ಲೆವೆನ್ ಲೆವೆನ್ ತರ್ಟಿ ಏನೋ ಆಗಿತ್ತು ಹತ್ತತ್ರ. ಹಸುವಂತ ಎಲ್ರಿಗೂ ಹಸುವಾಗಿತ್ತು. ಸ್ವಲ್ಪ ಜ್ಯೂಸ್ ಕುಡಿದು ಬಿಡೋಣ, ಆಮೇಲೆ ಅಲ್ಲೋಗಿ ತಿಂಡಿ ತಿನ್ನೋಣ ಅಂದ್ಬಿಟ್ಟು ಫಸ್ಟ್ ಎಲ್ಲರೂ ಕೂಡ ಒಂದೊಂದು ಜ್ಯೂಸ್ ತೊಗೊಂಡು ಕುಡಿತಾ ಇದ್ದೀವಿ.
ಫಸ್ಟ್ ಆ ಜ್ಯೂಸ್ ಬಿದ್ದಿದ್ದೆ ಏನೋ ಒಂಥರ ಸಮಾಧಾನ ಆಯಿತು, ಸುಸ್ತಾಗ್ಬಿಟ್ಟಿತ್ತು ಎಲ್ರಿಗೂ. ಇಲ್ಲಿ ನೋಡಿ ಎಲ್ಲ ಹಳ್ಳು ಹಳ್ಳ ಹಳ್ಳು ಹಾಕಿದ್ದಾರೆ ಇಲ್ಲಿ. ಹರಕೆ ಮಾಡಿರ್ತಾರಲ್ಲ ಅವರು ತಂದು ಹಾಕಿರ್ತಾರೆ ಅಂತ ಅಂದ್ಕೊತೀನಿ. ಕೇಳಿದ್ದೀನಿ ಈ ಥರ ಜಾತ್ರೆಗಳು ಹಬ್ಬಗಳು ನಡೆದಂಥ ಟೈಮಲ್ಲಿ ಈ ಥರ ಕೆಂಡ ಹಾಕಿರ್ತಾರಲ್ಲ ಅತ್ತಿಗೆ ತಂದು ಹಾಕ್ತಾರೆ. ಇಲ್ಲಿ ಸಪ್ರೇಟ್ ಹಾಕ್ಸಿದ್ದಾರೆ. ಇವಾಗ ಮಗಳಿಗೆ ಹೇಳ್ತಾ ಇದ್ದೆ, ಇನ್ನು ಏನೆಲ್ಲ ಬೇಕು ತೊಗೊಬಿಡು ಅಂತ. ಏನೂ ತೊಗೊಳ್ಳಿಲ್ಲ. ಒಂದು ಬ್ರೆಸ್ಲೆಟ್ ಇವಾಗೆಲ್ಲ ಬಂದವಲ್ಲ ಮಣಿವು, ಆ ಥರದ್ದೊಂದು ತೊಗೊಂಡ್ಲು ಅಷ್ಟೇ, ಬಿಟ್ಟರೆ ಇನ್ನೇನು ತೊಗೊಳಕ್ಕೆ ಬಿಡಲಿಲ್ಲ. ಏಕೆಂದರೆ ಎಲ್ಲ ತೊಗೊಂಡೋಗಿ ತೊಗೊಂಡು ಸ್ವಲ್ಪ ದಿನ ಅಷ್ಟೇ, ಸುಮ್ಮನೆ ವೇಸ್ಟ್ ಮಾಡ್ತಾರೆ ಯಾಕೆ ಅಂದ್ಬಿಟ್ಟು ಅಷ್ಟಾಗಿ ಏನೂ ತೊಗೊಳ್ಳಿಲ್ಲ. ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿದೆ ಪಾಪ ಮಕ್ಕಳಿಗಿಬ್ರಿಗೂ. ಮಗಳಂತೂ ಚಿಪ್ಸು ಎಲ್ಲ ಇತ್ತು, ಅದನ್ನು ತಿಂತಾ ಇದ್ದಾಳೆ. ಆದರೆ ಏನೇ ತಿಂದ್ರೂ ತಿಂಡಿ ಆಗಲಿ ಊಟ ಮಾಡಿ ಆಗಲಿ ಮಾಡ್ದಂಗೆ ಆಗೋದಿಲ್ಲ. ಅದನ್ನೇ ನೋಡಿ ಹೊಟ್ಟೆ ಬಡ್ಕೊಂಡು ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾ ಇದ್ದಾಳೆ.
ಹ್ಞೂ ಜ್ಯೂಸ್ ಕುಡಿಲಿಲ್ವಾ? ಮನೇಲಿದ್ದಾಗ ನಾಷ್ಟ ಮಾಡ್ರೋ ಊಟ ಮಾಡ್ರೋ ಅಂದರೆ ಏ ಆಮೇಲೆ ಮಾಡೋಣ ಇಮೇಲೆ ಮಾಡೋಣ ಅಂತೀರಾ, ಹಸ್ಕೊಂಡಿರ್ರಿ ಇವತ್ತು.
ನಾನು ಯಾವತ್ತೂ
ಹ್ಞೂ ಏನ
ಏನಿಲ್ಲ.
ಇವಾಗ ನಾವು ಹೋಗ್ತಾ ಇದ್ದೀವಿ ಕೈದಾಳದಲ್ಲಿರುವಂಥ ಶ್ರೀ ಚೆನ್ನಕೇಶ್ವರ ದೇವಸ್ಥಾನಕ್ಕೆ. ಇಲ್ಲಿಗೆ ಹೋಗೋ ಟೈಮು ಕೂಡ ಇವತ್ತೇ ಕೂಡ ಬಂದಿದೆ ನೋಡಿ ನಮಗೆ.
ಎಲ್ಲಿರೋದು ದೇವಸ್ಥಾನ?
ಈಗ ಹೋಗ್ಬೇಕು ನೀನು ಅಲ್ಲ ಹಾಕಿ.
ಇದೆ.
ಇಲ್ಲೇ ಆಗ್ತೀನಿ ಬಾ.
ನೋಡಿ, ಇದು ಹಳೇ ಕಾಲದ ದೇವಸ್ಥಾನ. ಇತ್ತಿಗೆ ಇತಿಹಾಸನೇ ಇದೆ ಗೊತ್ತಾ, ಹಿಸ್ಟ್ರಿ ಇದೆ ಇತ್ತಿಗೊಂದು. ಹ್ಞೂ ನೋಡಿ, ಇಷ್ಟು ವರ್ಷ ಇಲ್ಲೇ ಓಡಾಡ್ತಾ ಇದ್ದೀವಿ, ಆದರೆ ಬರೋಕ್ಕೆ ಆಗಿಲ್ಲ ಈ ದೇವಸ್ಥಾನಕ್ಕೆ. ನೋಡ್ತಾ ಇವತ್ತು ಟೈಮ್ ಬಂತು. ಹಾಂ, ಇವತ್ತು ಟೈಮ್ ಟೈಮ್ ಕೊಡ್ತತ್ತಿಗೆ. ಹಂಗೆ ನಾವು ಹೋಗ್ಬೇಕು ಅಂದಾಗಲೇ ಅದು ಹೋಗೋಕ್ಕಾಗೋದು, ಯಾವಾಗಲೂ ಆಗಲ್ಲ. ಲಕ್ಷ್ಮೀ ಕೇಶವ
ಈ ಲಕ್ಷ್ಮೀ
ಎಲ್ಲ. ಈ ದೇವಸ್ಥಾನ ಬಂದು ಸೇಮ್ ತಿರುಪತಿ ದೇವಸ್ಥಾನ ನೋಡ್ದಂಗಾಗುತ್ತೆ. ಏಕೆಂದರೆ ಆ ಕಡೆ ಈ ಕಡೆ ನೋಡಿ ಜಯ ವಿಜಯ ಮತ್ತು ವೆಂಕಟೇಶ್ವರನ ಥರನೇ ವಿಗ್ರಹ ಕೂಡ ಇತ್ತು. ನಾನಂತೂ ಈ ವರ್ಷ ಶಿವರಾತ್ರಿ ಹಬ್ಬ ಇಷ್ಟೆಲ್ಲ ಸ್ಪೆಷಲ್ಲಾಗಿ ನಾವು ಆಚರಿಸ್ತೀವಿ ಅಂತಲೇ ಅಂದ್ಕೊಂಡಿಲ್ಲ. ಒಂಥರ ಸ್ಪೆಷಲ್ಲೇ ಅನಿಸುತ್ತು ಈ ಸತಿ ಒಂದು ಶಿವರಾತ್ರಿ ಹಬ್ಬ. ಮುಂದೆ ನೋಡಿ ವಿಡಿಯೋಸು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮತ್ತು ಎಲ್ಲೆಲ್ಲೆಲ್ಲ ಹೋದ್ವಿ ಅನ್ನೋದು ಕೂಡ.
ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಮಾತಾ ಪಿತಾ ಯುವತಯಸ್ತನಯಾ ವಿಭೂತಿಃ ಸರ್ವಂ ಯದೇವ ನಿಯಮೇನ ಮದನ್ವಯಾನಾಂ ಆದ್ಯಸ್ಯ ನ ಗುಣಪದೇವ ಕುಲಾಭಿರಾಮಂ ಶ್ರೀಮತ್ತದಂಘ್ರಿಯುಗಳಂ ಪ್ರಣಮಾಮಿ ಮೂರ್ಧಾ. ಭೂತಂ ಸರಶ್ಚ ಮಹದಾಹ್ವಯ ಭಟ್ಟನಾಥ ಶ್ರೀಭಕ್ತಿಸಾರಕುಲಶೇಖರ ಯೋಗಿವಾಹ.
ನಾವು ಬಂದಾಗ ಅಭಿಷೇಕ ಎಲ್ಲ ನಡೀತಾ ಇತ್ತು. ಇವಾಗ ಓಪನ್ ಮಾಡಿದ್ರು ನೋಡಿ. ಶ್ರೀ ಚೆನ್ನಕೇಶವ ದೇವಸ್ಥಾನ ಇದು. ತುಂಬ ವರ್ಷಗಳ ಹಳೇ ಇತಿಹಾಸದ ಒಂದು ಇದೇ ಇದೆ ಇದಕ್ಕೆ. ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆಗಲಿಲ್ಲ. ಇವಾಗ ಅತ್ತಿಗೂ ಕೂಡ ಟೈಮ್ ಕೂಡ ಬಂತು. ಆ ದೇವಸ್ಥಾನ ಕೂಡ ನೋಡಿಕೊಂಡು ಇವಾಗ ನಾವು ಹೊರಟ್ವಿ ತಿಂಡಿ ತಿನ್ನೋಣ ಅಂತ. ಆದರೆ ಇಲ್ಲೂ ಕೂಡ ತಿಂಡಿ ತಿನ್ನೋಕ್ಕಾಗಲಿಲ್ಲ. ತುಮಕೂರಲ್ಲಿ ತಿನ್ನೋಣ ಅಂದ್ಬಿಟ್ಟು ಹೋದ್ವಿ.
ಇದೇನಕ್ಕೆ ತೆಗ್ದಿರೋದು ಮೇಲ್ಗಡೆ?
ಆದರೆ ತುಮಕೂರಲ್ಲೂ ತಿನ್ನೋಕ್ಕಾಗಲಿಲ್ಲ, ಏಕೆಂದರೆ ಹೋಟೆಲೇ ಸಿಗ್ತಾಯಿಲ್ಲ.
ನಾನು
ಇವತ್ತು ಶಿವರಾತ್ರಿ ಮತ್ತು ಉಪವಾಸ ಅಲ್ವಾ, ಅದರಿಂದ ಎಲ್ಲ ಹೋಟೆಲ್ ಕೂಡ ಕ್ಲೋಸ್ ಆಗೋಗಿದ್ದು. ನಮ್ಮ ಲಿಯೋ ಸಿಂಬಾಗೂ ಕೂಡ ಊಟ ಹಾಕಿರಲಿಲ್ಲ ಪಾಪ. ಆಲ್ರೆಡಿ ಟ್ವೆಲ್ ಟ್ವೆಲ್ ತರ್ಟಿ ಆಗೋಗಿತ್ತು ಟೈಮು. ಅಲ್ಲಿಗೆ ಸಿದ್ಧಗಂಗೆಗೆ ರೀಚ್ ಆದ್ವಿ. ಸಿದ್ಧಗಂಗೆವರೆಗೂ ನಾವು ಹೋಟೆಲ್ ನೋಡ್ಕೊಂಡು ಹೋಗಿದ್ವಿ, ಹೋಟೆಲೇ ಸಿಗಲಿಲ್ಲ. ಸರಿ ಅಂದ್ಬಿಟ್ಟು ಇಲ್ಲಾದರೂ ಪ್ರಸಾದ ಕೊಡ್ತಾರಲ್ಲ ಅದ್ರಾದ್ರೂ ತಿನ್ನೋಣ ಅಂದ್ಬಿಟ್ಟು ಬಂದ್ವಿ.
ಪಾರ್ಕಿಂಗ್ ಮಾಡಬಾರ್ದಾ?
ಅದು ಸಿ ಲಿಯೋ ಸಿಂಬಾಗೆ ಊಟ ಎಲ್ಲ ಹಾಕಿ ಒಳಗಡೆ ಬಂದ್ವಿ.
ಹ್ಮ್.
ಅಷ್ಟರಲ್ಲಿ ಇಲ್ಲಿ ಜಾತ್ರೆ ಇದೆ ಇವತ್ತು ಅಂತ ಗೊತ್ತಾಯಿತು. ಸರಿ ಅಂದ್ಬಿಟ್ಟು ಅಲ್ಲಿ ಫ್ರೂಟ್ಸು ಎಲ್ಲ ಮಾರ್ತಾಯಿದ್ರು. ಮಕ್ಕಳಿಗೆ ಒಂದೊಂದು ಫ್ರೂಟ್ಸ್ ತಕ್ಕೊಟ್ವಿ. ಸರಿ ಅದಾದರೂ ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂದ್ಬಿಟ್ಟು, ತುಂಬ ಸುಸ್ತಾಗ್ಬಿಟ್ಟಿದ್ರು. ಅದನ್ನು ತಿಂದ್ಕೊಂಡು ಹಾಗೆ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಬಂದು ಚಾಟ್ಸ್ ಎಲ್ಲ ಮಾರ್ತಾಯಿದ್ರು.
ನಿಮ್ಗೆ ನಿಮ್ಗೆ
ಅಲ್ಲಿ ಮಕ್ಕಳಿಬ್ರು ಟ್ವಿಸ್ಟರ್ ತೊಗೊಂಡ್ರು, ನಿಶಾ ಬೇಲ್ಪುರಿ ತೊಗೊಂಡ್ಲು.
ತಿನ್ನು ತಿನ್ನಿ ತಿನ್ನು ಅದನ್ನು.
ನಾನು ಹಸ್ಬೆಂಡ್ ಏನೂ ತೊಗೊಳ್ಳಿಲ್ಲ. ಇಲ್ಲಿ ಪ್ರಸಾದ ತಿನ್ನೋಣ ಅಂದ್ಬಿಟ್ಟು ನಾವು ಅಲ್ಲೇ ತಿನ್ನೋಣ ಅಂತ ಒಳಗಡೆ ಹೋದ್ವಿ. ಮಕ್ಕಳಿಗೆಲ್ಲ ಕೊಡಿಸ್ಬಿಟ್ಟು. ಜಾತ್ರೆ ಬಂದು ಸಾಯಂಕಾಲ ಇದೆಯಂತೆ. ಇವಾಗಿನ್ನೂ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಇನ್ನೂ ಅಷ್ಟಾಗಿ ಅಂಗಡಿಗಳು ಏನು ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಅಂಗಡಿಗಳು ಬಂದಿದ್ದು ಅಷ್ಟೇ. ಸಾಯಂಕಾಲ ಇರೋದ್ರಿಂದ ಇವಾಗ ರೆಡಿ ಮಾಡ್ತಾಯಿದ್ರು. ತೇರು ಕೂಡ ಎಲ್ಲ ಇವಾಗೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಮಗೂ ಒಂಥರ ಖುಷಿ ಆಯಿತು. ಸದ್ಯ ಒಂಥರ ಖುಷಿ ಅಲ್ವಾ, ಇದ್ದಕ್ಕಿದ್ದಂಗೆ ಸಡನ್ನಾಗಿ ದೇವಸ್ಥಾನಕ್ಕೆ ಅಂತ ಬಂದಾಗ ಈ ಥರ ಜಾತ್ರೆ ಇದೆ ಅಂದಾಗ ಒಂಥರ ಖುಷಿ ಆಯಿತು.
ನೋಡು, ರೆಡಿ ಆಗ್ತೈತೆ ಬೆಳ್ಳಿ ತೇರು.
ನೋಡ್ತಾ ಇರ್ಬೋದು ಇವಾಗ ತೇರು ಕೂಡ ಎಲ್ಲ ರೆಡಿ ಮಾಡ್ತಾರೆ. ಏನೋ ಇವಾಗ ಬೆಳ್ಳಿ ತೇರೇನೋ ಇದೆ ಅಂತ ಹೇಳ್ತಾಯಿದ್ರು. ನಾಳೆ ಕೂಡ ಇದೆ ಅಂತ ಹೇಳ್ತಾಯಿದ್ರು.
ಎಲ್ಲ ತೊಳಿತಾವ್ರೆ.
ಜಾತ್ರೆ ಬಂದು ಐದೂವರೆ ಮೇಲೆ ಅಂತ ಹೇಳ್ತಾಯಿದ್ರು. ಅದರಿಂದ ಇವಾಗಿನ್ನೂ ಎಲ್ಲ ತೇರು ಕೂಡ ಇವಾಗೆಲ್ಲ ತೊಳಿತಾ ಇದ್ದಾರೆ.
ಇಲ್ಲಿಗೆ ಬಂದರೆ ನನಗೆ ಏನೋ ಒಂಥರ ಖುಷಿ, ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ತೀನಿ. ಏಕೆಂದರೆ ನಾನು ತುಂಬ ವರ್ಷಗಳಿಂದ ಬರ್ತಾಯಿದ್ದೆ ಇಲ್ಲಿಗೆ, ಬರ್ತೀನಿ ಪೂಜೆಗೆ. ಆದರೆ ಫಸ್ಟ್ ಟೈಮು ಈ ಜಾತ್ರೆಗೆ ನಾವು ಸಡನ್ನಾಗಿ ಬಂದಿದ್ದು, ಅದಂತೂ ತುಂಬ ಖುಷಿಯಾಗುತ್ತೆ. ಮತ್ತು ಇಲ್ಲಿ ಏನಪ್ಪ ಒಂಥರ ಖುಷಿ ಅಂದರೆ, ಈ ಮಕ್ಳುಗಳು ಒಂದೇ ಥರ ಡ್ರೆಸ್ ಹಾಕ್ಕೊಂಡು ಹಣೆಗೆ ವಿಭೂತಿ ಇಕ್ಕೊಂಡು ಹಿಂಗೆ ಹೋಗ್ತಾ ಇರೋದು ನೋಡಿದ್ರೆ ಏನೋ ಒಂಥರ ಖುಷಿ, ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸ್ತೈತೆ. ಆ ಥರ ಒಂದೇ ಥರ ಇದ್ದಾಗ ಅವ್ರ ಮನ್ಸುಗಳಲ್ಲೂ ಅಷ್ಟೇ ಭಿನ್ನ ಭೇದ ಅನ್ನೋದು ಇರೋದಿಲ್ಲ ಅಲ್ವಾ? ಒಂಥರ ಖುಷಿ ಕೊಡುತ್ತೆ. ನಾವು ಇಲ್ಲಿ ನಾವು ಒಬ್ಬರಾಗಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಇವಾಗ ನಾವು ಊಟಕ್ಕೇನೋ ಬಿಟ್ಟಿದ್ದಾರೆ, ಎಲ್ಲರೂ ಕೂಡ ತಟ್ಟೆ ತಗೊಂಡು ಊಟಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊತೀನಿ. ನಮಗೂ ಕೂಡ ಅವಾಗ ಊಟ ಕೊಡ್ತಾಯಿದ್ದಾರೆ, ಪ್ರಸಾದ ಕೊಡ್ತಾಯಿದ್ದಾರೆ, ನಾವು ಕೂಡ ಹೋಗಿ ತಿನ್ಬೋದು ಅಂತ ನಮಗೂ ಕೂಡ ಖುಷಿ ಆಯಿತು.
ಕೊಂಡು
ಇವ್ರ ಮಕ್ಕಳೆಲ್ಲ ತಗೋಬೋದ ಇವೆಲ್ಲ?
ನಾವು ಕೂಡ ಪ್ರಸಾದಕ್ಕೆ ಹೋಗೋಣ ಅಂತ ಎಲ್ಲಿ ಯಾವ ಕಡೆ ಹೋಗೋದು ಅಂತ ನೋಡ್ತಾ ಇದ್ವಿ. ಆಮೇಲೆ ಅಲ್ಲೊಂದು ಮಗುನ ಕೇಳಿದ್ವಿ, ಆ ಮಗು ಇಲ್ಲ ಸೋಗಿ ಸಿಗುತ್ತೆ ಅಂದರು. ಏಕೆಂದರೆ ನಾವು ಬೇರೆ ರೂಟಲ್ಲಿ ಬಂದಿದ್ವಿ, ಮಾಮೂಲಿ ರೂಟಲ್ಲಿ ಬಂದಿದ್ರೆ ಗೊತ್ತಾಗ್ತಿತ್ತು ಹೋಗೋಕ್ಕೆ. ಆಮೇಲೆ ಹೋದ್ವಿ ನಾವು ಕೂಡ ಊಟಕ್ಕೆ ಅಂದ್ಬಿಟ್ಟು. ನೋಡಿ, ನಾವು ಕೂಡ ಪ್ರಸಾದಕ್ಕೆ ಬಂದ್ವಿ, ಪ್ರಸಾದ ಸಿಕ್ತು, ಖುಷಿ ಆಯಿತು. ಇವತ್ತು ಬಂದು ಮಕ್ಕಳು ಫುಲ್ಲು ಮಕ್ಳುಗಳೇ ಇದ್ದರು ಬಡಿಸೋದಕ್ಕೆ ಎಲ್ಲ. ಏಕೆ ಅಂದರೆ ಅವರಿಗೆ ಜಾತ್ರೆ ಇರೋದ್ರಿಂದ ರಜಾ ಕೊಟ್ಟಿದ್ದಾರೆ ಅನಿಸುತ್ತೆ. ಅದರಿಂದ ಅವರು ಫೈಟ್ ಆಡ್ತಾಯಿದ್ರು, ನಾನು ಬಡಿಸ್ತೀನಿ ನಾನು ಬಡಿಸ್ತೀನಿ ಅಂತ. ಪ್ರತಿಯೊಂದು ಕೆಲಸದಲ್ಲೂ ಅಲ್ಲಿ ಇವತ್ತು ಮಕ್ಕಳೇ ಕಾಣಿಸ್ತಾಯಿದ್ರು. ನಾವು ಮಿಕ್ಕಿದ ದಿನ ಹೋಗಿದ್ದಾಗೆಲ್ಲ ದೊಡ್ಡವ್ರು ಬಡಿಸ್ತಾಯಿದ್ರು ಎಲ್ಲ ಪ್ರತಿಯೊಂದು ಕೆಲಸನೂ. ಇವತ್ತು ಪ್ರತಿಯೊಂದು ತಟ್ಟೆ ಕೊಡೋದ್ರಿಂದ ಊಟ ಇಡೋದ್ರಿಂದ ಪ್ರತಿಯೊಂದಕ್ಕೂ ಮಕ್ಕಳೇ, ಎಲ್ಲೆಲ್ಲಿ ನೋಡಿದ್ರು ಬರೀ ಮಕ್ಕಳೇ ಕಾಣಿಸ್ತಾಯಿದ್ರು. ಫೈನಲಿ ನಾವು ಬೆಟ್ಟ ಹತ್ತೋಣ ಅಂತ ಕೂಡ ಬಂದ್ವಿ. ಆದರೆ ಆ ಬಿಸಿಲು, ಆ ಜನ ನೋಡಿ ಬೇಡ. ಏಕೆಂದರೆ ರೀಸೆಂಟಾಗಿ ಕೂಡ ಬಂದು ಹೋಗಿದ್ವಿ ನಾನು ನಾವು ವಿಡಿಯೋ ಕೂಡ ಹಾಕಿದ್ದೆ, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಹಳೆ ವಿಡಿಯೋಗೆ ಹೋಗಿ ನೋಡಿ, ಫುಲ್ಲು ಕ್ಲಿಯರಾಗಿ ಸ್ವಾಮೀಜಿ ಕೂಡ ನಾನು ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ ಅಂದ್ಬಿಟ್ಟು. ಲಾಸ್ಟಿಗೆ ಇಲ್ಲಿ ಏನು ಸ್ವಾಮೀಜಿ ಗದ್ದಿಗೆ ಇದೆಯಲ್ಲ ಅಲ್ಲಿ ಬಂದು ಕುತ್ಕೊಂಡ್ವಿ. ಒಂಥರ ತಣ್ಣಗಾಯ್ತು ಅಲ್ಲಿ ಒಳ ಕಡೆ ಬಂದು, ಆಚೆ ಬಿಸಿಲಲ್ಲಿ ನಡ್ಕೊಂಬಂದಿದ್ಕೂ ತುಂಬ ಬಿಸಿಲಿತ್ತು. ಒಳಗಡೆ ಬಂದು ಕುತ್ಕೊಂಡಿದ್ದೆ, ಒಂಥರ ತಣ್ಣಗೆ ಸಮಾಧಾನ ಆಯಿತು. ಕುತ್ಕೊಂಡು ಸ್ವಲ್ಪ ಹೊತ್ತು ನಂತರ ನಾವು ಹೊರಟ್ವಿ. ಬೆಟ್ಟ ಎಲ್ಲ ಹತ್ತಕ್ಕಾಗಲ್ಲ ಬೇಡ ಅಂದ್ಬಿಟ್ಟು, ಬಿಸಿಲು ಇತ್ತು ತುಂಬ. ಮತ್ತು ಮಕ್ಳುಗಳು ಕೂಡ ಲಿಯೋ ಸಿಂಬಾನ ಕಾರಲ್ಲೇ ಬಿಟ್ಟಿದ್ದು, ತುಂಬ ಬಿಸಿಲಿತ್ತು ಆ ಕಾರಲ್ಲಿ, ಗೊತ್ತಲ್ಲ ಬಿಸಿಲಿದ್ದಾಗ ಎಷ್ಟು ಗಬೆ ಇರುತ್ತೆ, ಬೇಡ ಅವರು ಬೇರೆ ಇದ್ದಾರೆ ಅಂದ್ಬಿಟ್ಟು ನಾವಲ್ಲಿ ಗದ್ಗೆಯಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಆನಂತರ ನಾವು ಹೊರಟ್ವಿ.
ಹಾ,
ಇವಾಗ ಹೊರಡ್ತಾ ಇದ್ದೀವಿ. ನೆಕ್ಸ್ಟು ನಾವು ಒಂದು ಕಡೆ ಹೋದ್ವಿ.
ಗಾಡಿ
ಆ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ಏಕೆಂದರೆ ಸಪ್ರೇಟ್ ಮಾಡಾಕೋಣ ಆ ವಿಡಿಯೋನ ಅಂತ.
ಅದ್ ಬೆಳಗ್ಗೆದ.
ಎಲ್ಲಿ ಕೊಡೋದು?
ಅದು ಕೂಡ ತುಂಬ ಲೆಂತಿ ಇದೆ ವಿಡಿಯೋ. ಈ ವಿಡಿಯೋದ ಜೊತೆ ಶೇರ್ ಮಾಡಿಕೊಂಡ್ರೆ ಆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ನಿಮಗೂ ಕೂಡ ಬೋರ್ ಅನಿಸುತ್ತೆ. ಈ ವಿಡಿಯೋ ಹೇಗನ್ನಿಸ್ತು ನಿಮಗೆ, ಖುಷಿ ಆಯಿತಾ ಅನ್ನೋದನ್ನ ತಿಳಿಸಿ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು. ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾಯಿದ್ದೀರೋ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರೋ ಅಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, bye bye, take care ಸ್ನೇಹಿತರೆ.